ಓಂ ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಪರಾತ್ಪರ ಗುರುಭ್ಯೋ ನಮಃ. ಶ್ರೀ ಭಗವಾನ್ ಸತ್ಯಸಾಯಿ ಬಾಬಾ ಸದ್ಗುರುಭ್ಯೋ ನಮಃ. ಆತ್ಮೀಯರೇ, ಈ ದಿನ 9ನೇ ತಿಂಗಳು 9ನೇ ತಾರೀಕು 2025 ಮಂಗಳವಾರ ಆಗಿರುತ್ತದೆ. ಈ ದಿನದ ತಿಥಿ ಭಾದ್ರಪದ ಬಹುಳ ದ್ವಿತೀಯ ಆಗಿರ್ತದೆ. ಈ ದ್ವಿತೀಯವು ರಾತ್ರಿ 8:17 ಇರ್ತದೆ. ಉತ್ತರ ಭಾದ್ರ ನಕ್ಷತ್ರ ರಾತ್ರಿ 8:52 ಇರ್ತದೆ. ದಿನ ನಕ್ಷತ್ರವಾಗಿರ್ತದೆ. ಈ ದಿನದ ಯೋಗ ಬಂದು ಶೂಲ ಅಂತಕ್ಕಂಥ ಯೋಗ ಆಗಿರ್ತದೆ. ಸ್ವಲ್ಪ ಹೊತ್ತು ಮಾತ್ರ ಇರ್ತದೆ. ಉಪರಿ ಗಂಡ, ಶೂಲ ಆದಮೇಲೆ ಗಂಡ ಅನ್ನೋದು ಬರ್ತದೆ. ಕರ್ಣ ಬಂದು ಇವತ್ತು ತೇತಲೆ ಕರ್ಣ ಇರ್ತದೆ. ಇದು ಪಂಚಾಂಗ, ಈ ದಿನದ ಪಂಚಾಂಗ. ಈ ದಿನ ವಿಶೇಷ ಏನಪ್ಪ ಅಂದರೆ ಮಹಾಲಯ ಅಪರ ಪಕ್ಷದ ಎರಡನೇ ದಿನ. ಆತ್ಮೀಯರೇ, ಮಹಾಲಯ ಅಪರ ಪಕ್ಷದ ಬಗ್ಗೆ ನಿಮಗೆ ಗುರುವಾರ ದಿನ ಕೆಲವು ವಿಷಯಗಳು ತಿಳಿಸ್ತೀನಿ. ಮಹಾಲಯ ಅಪರ ಪಕ್ಷ ಅಂತಕ್ಕಂಥದ್ದು ಯಾತಕ್ಕಾಗಿ ಮಾಡ್ತಾರೆ, ಯಾವ ರೀತಿ ಅದು ಉತ್ಪನ್ನ ಆಯಿತು, ಯಾವ ರೀತಿ ಅದು ನಡ್ಕೊಂಡು ಬಂದಿದೆ, ಏನೇನು ಮಾಡಬೇಕು ಅಂತಕ್ಕಂಥ ವಿಷಯಗಳನ್ನ ಒಂದು ಸಂಕ್ಷಿಪ್ತವಾಗಿ ನಿಮಗೆ ನಾನು ಗುರುವಾರ ತಿಳಿಸ್ಕೊಡ್ತೀನಿ. ಮಧ್ಯಾಹ್ನ ಗುರುವಾರದ ಮಧ್ಯಾಹ್ನ ಸೆಷನಲ್ಲಿ ನಿಮಗೆ ಈ ವಿಷಯ ಹೇಳ್ತೀನಿ. ಈಗ ದ್ವಾದಶ ರಾಶಿಗಳವರ ಗೋಚಾರ ಫಲ ನೋಡೋಣ. ಈ ದಿನ ಮಂಗಳವಾರ, ಈ ದಿನ ದ್ವಿತೀಯ. ಈ ದಿನದಲ್ಲಿ ಮೇಷರಾಶಿಯವರಿಗೆ ಉಚ್ಚ ಕ್ಷೇತ್ರದ ರವಿಯಿಂದ ಈ ದಿನ ಉತ್ತಮ ಆದಾಯ, ಒಳ್ಳೆ ಆದಾಯ ಇರ್ತದೆ ಇವತ್ತು. ಮಂಗಳಕರ ಕಾರ್ಯಗಳ ಬಗ್ಗೆ ಆಲೋಚನೆ, ಅದರ ಒಳ್ಳೆ ಕೆಲಸ ಮಾಡೋದಕ್ಕೆ ಆಲೋಚನೆ ಬರ್ತದೆ. ಅದರ ಮಧ್ಯೆ ಶೀತ ಬಾಧೆ, ಒಂಥರ ನೆಗಡಿ ಕೆಮ್ಮು ತನ್ನವಿರ್ತಕ್ಕಂಥ ಆಗಿರ್ತದೆ. ನೀವು ಅದಕ್ಕೆ ಪರಿಹಾರ ಇದೆ. ವ್ಯಾಪಾರಿಗಳಿಗೆ ಲಾಭದಾಯವಾದ ದಿನ ಈ ದಿನ. ನೀವು ಪರಮೇಶ್ವರನಾದ ಶಿವನನ್ನು ಧ್ಯಾನಿಸಿ. 6 ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ ಆಗಿರ್ತದೆ ಬಂಧುಗಳೇ. ಅದೇ ರೀತಿಯಲ್ಲಿ ವಾಯುವ ದಿಕ್ಕು ಅದೃಷ್ಟ ದಿಕ್ಕಾಗಿರ್ತದೆ. ಕಪ್ಪು ಬಣ್ಣ ನಿಮಗೆ ಒಳ್ಳೆ ಫಲವನ್ನು ತಂದುಕೊಡ್ತದೆ. ಇನ್ನು ವೃಷಭ ರಾಶಿಗೆ ಬಂದರೆ ಗುರುಬಲ ಹಾಗೂ ಶನಿಯ ಏಕಾದಶ ಫಲದಿಂದ ಕಾರ್ಯಗಳಲ್ಲಿ ಜಯ. ಕುಜ ಬುಧ ಕೇತುಗಳ ಸ್ಥಾನ ಬಲದಿಂದ ವ್ಯಾಪಾರ ವ್ಯವಹಾರಗಳಲ್ಲಿ ವೃದ್ಧಿ ಮತ್ತು ಅಲ್ಪ ಸೌಖ್ಯ, ಮನೆಯಲ್ಲಿ ಒಳ್ಳೆಯ ವಾತಾವರಣ ಇರ್ತದೆ. ಈ ದಿನ ನೀವು ವಿನಾಯಕನ ಧ್ಯಾನಿಸಿ. ನಿಮ್ಮ ಅದೃಷ್ಟ ಸಂಖ್ಯೆ 5 ಆಗಿರ್ತದೆ. ಉತ್ತರ ದಿಕ್ಕಿನಲ್ಲಿ ನೀವು ಅಂದ್ಕೊಂಡಿರ್ತಕ್ಕಂಥ ಕಾರ್ಯಕ್ರಮ ನಡೀತದೆ. ಹಳದಿ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರ್ತದೆ ಬಂಧುಗಳೇ. ಆತ್ಮೀಯರೇ, ಮಿಥುನ ರಾಶಿಯವರ ಈ ದಿನದ ಗೋಚಾರ ಫಲಗಳು. ರಾಹುವಿನ ಉಚ್ಚ ಕ್ಷೇತ್ರದ ಪ್ರಭಾವದಿಂದ ನಿಮಗೆ ಫಲಗಳು ಸಾಮಾನ್ಯ ಫಲಗಳು. ಶನಿ ಪ್ರಭಾವದಿಂದ ಕಾರ್ಯದಲ್ಲಿ ನಿಧಾನ, ಆದಾಯದಲ್ಲಿ ಇಳಿಕೆ, ಗೃಹದಲ್ಲಿ ಶಾಂತಿ, ವೃಥಾ ತಿರುಗಾಟ ಈ ರೀತಿ ಇರ್ತದೆ. ಏನು ಈ ಈ ಕಬ್ಬಿಣ ಇಂಥ ವಸ್ತುಗಳು ವ್ಯಾಪಾರ ಮಾಡ್ತಾರಲ್ಲ, ಆ ಕಬ್ಬಿಣ, ಜಿಂಕ್ ಶೀಟ್ ರೇಖೆಗಳು, ಮಳೆಗಳು ಇಂಥವ್ರಿಗೆ ಈ ದಿನ ಒಳ್ಳೆಯ ಲಾಭ ಸಿಗ್ತದೆ, ಅವರ ವ್ಯಾಪಾರ ಚೆನ್ನಾಗಿರ್ತದೆ. ಅದನ್ನು ಬಿಟ್ಟು ನೀವು ಈ ದಿನ ವಿಷ್ಣು ಧ್ಯಾನ ಮಾಡಿ, ಓಂ ನಮೋ ವಿಷ್ಣುವೇ ನಮಃ ಅಂದ್ಕೊಳ್ಳಿ ಅಥವಾ ನಾರಾಯಣ ಅಂದ್ಕೊಳ್ಳಿ. ನಿಮ್ಮ ಅದೃಷ್ಟ ಸಂಖ್ಯೆ 3 ಆಗಿರ್ತದೆ. ಪಶ್ಚಿಮ ದಿಕ್ಕಿನಲ್ಲಿ ನಿಮಗೆ ಇಷ್ಟು ಕಾರ್ಯಗಳು ನೆರವೇರ್ತದೆ. ಬಿಳಿಯ ಬಣ್ಣ ಈ ದಿನದ ಉತ್ತಮ ಬಣ್ಣ ಆಗಿರುತ್ತೆ ಆತ್ಮೀಯರೇ. ಅದಾದ ನಂತರ ಕಟಕ ರಾಶಿ. ಕಟಕ ರಾಶಿಯ ಗೋಚಾರ ಫಲಗಳು: ಚಂದ್ರನ ಕೃಪೆಯಿಂದ ಆದಾಯದಲ್ಲಿ ಏರಿಕೆ, ಕುಜಕೇತುಗಳ ಸಹವಾಸದಿಂದ ವೃಥಾ ಖರ್ಚು, ಅಂದರೆ ಸಂಪಾದನೆ ಮಾಡ್ತೀರಿ ಆದರೆ ಖರ್ಚಾಗೋಗುತ್ತೆ, ಹಾಗೂ ವೃಥಾ ತಿರುಗಾಟ, ಸಂಪಾದಿಸ್ತೀರಿ ಅಲ್ಲಿ ತಿರುಗಾಡಬೇಕಾಗತ್ತೆ. ಬಂಧುಗಳಲ್ಲಿ ಕಲಹ, ಇದರ ಜೊತೆಗೆ ನಿಮ್ಮ ಬಂಧು ಮಿತ್ರರಲ್ಲಿ ಯಾವುದೋ ಕಾರಣಕ್ಕಾಗಿ ಕಲಹ ನಡೀತದೆ. ನೀವು ಇವತ್ತು ನಾಗದೇವರನ್ನು ಧ್ಯಾನಿಸಿ. 3 ಅಂತಕ್ಕಂಥದ್ದು ನಿಮ್ಮ ಉತ್ತಮ ಸಂಖ್ಯೆ. ಪಶ್ಚಿಮ ದಿಕ್ಕಿನಲ್ಲಿ ನಿಮ್ಮ ಕಾರ್ಯಗಳು ನೆರವೇರ್ತದೆ. ಅದೇ ರೀತಿಯಾಗಿ ನೀವು ಬಿಳಿಯ ಬಣ್ಣದ ವಸ್ತ್ರವನ್ನು ಧರಿಸಿ ಈ ದಿನ ನಿಮ್ಗೆ ಒಳ್ಳೆಯದಾಗ್ತದೆ. ಮಹನೀಯರೇ, ಆತ್ಮೀಯರೇ, ಸಿಂಹರಾಶಿಯವರ ಈ ದಿನದ ಗೋಚಾರಗಳೇನಪ್ಪ ಇದೆ ಅಂದರೆ, ಸ್ವಸ್ಥಾನದಲ್ಲಿ ರವಿ ಇರೋದ್ರಿಂದ ಒಂದು ಸ್ವಲ್ಪ ಉತ್ತಮವಾದ ಜೀವನ ಇರ್ತದೆ. ಅಷ್ಟಮ ಗುರುವಿನ ಪ್ರಭಾವದಿಂದ ವೃಥಾ ನಿಂದೆ, ಗುರು ಬಲ ಇಲ್ಲ ನಿಮಗೆ, ಗುರುಬಲ ಇಲ್ಲದಾಗ ಏನಾಗ್ತದೆ, ನಿಂದೆ ಆಗ್ತದೆ. ಹಾಗೂ ಬಂಧುವರ್ಗದಲ್ಲಿ ಬೇಸರ, ಬಂಧುಗಳ ಬಗ್ಗೆ ಸ್ವಲ್ಪ ಬೇಸರ ಆಗ್ತದೆ. ಗೃಹದಲ್ಲಿ ಕಲಹ, ಮನೆಯಲ್ಲಿ ಸ್ವಲ್ಪ ಕಲಹಗಳಾಗ್ತದೆ. ಆದಾಯ ವ್ಯಯಗಳು ಅಂದರೆ ಆದಾಯ ವ್ಯಯಗಳೆಲ್ಲ ಸರಿ ಇರ್ತದೆ, ವ್ಯಾಪಾರಗಳು ವ್ಯವಹಾರಗಳೆಲ್ಲ ಸರಿ ಇರ್ತದೆ, ಬರೋದು ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ. ಆದರೆ ಗುರುವಿನ ಒಂದು ಬಲ ಇಲ್ಲದೆ ಇರೋದ್ರಿಂದ, ಗುರು ನೀಚಸ್ಥಾನದಲ್ಲಿರೋದ್ರಿಂದ ನೀವು ವೃಥಾ ನಿಂದೆಗಳು ಬರ್ತದೆ, ಬಂಧುವರ್ಗದಲ್ಲಿ ಕಲಹಗಳಾಗ್ತದೆ, ಮನೇಲಿ ಸ್ವಲ್ಪ ಬೇಜಾರು ಮಾಡ್ಕೊಳ್ತಾರೆ. ಅದಕ್ಕೋಸ್ಕರ ನೀವು ಇದನ್ನು ಆಂಜನೇಯ ಸ್ವಾಮಿ ಧ್ಯಾನ ಮಾಡಿ, ನಿಮಗೆ ಒಳ್ಳೆಯದಾಗ್ತದೆ. 2 ಅಂತಕ್ಕಂಥದ್ದು ನಿಮ್ಮ ಶುಭ ಸಂಖ್ಯೆ ಆಗಿರ್ತದೆ. ಆಗ್ನೇಯ ಅಂತಕ್ಕಂಥದ್ದು ನಿಮ್ಮ ಅದೃಷ್ಟದ ದಿಕ್ಕಾಗಿರ್ತದೆ. ಹಳದಿ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರ್ತದೆ ಆದ್ಮೇಲೆ. ಅದಾದಮೇಲೆ ಕನ್ಯಾ ರಾಶಿಯವರು ಬುಧನು ಸಿಂಹದಲ್ಲಿದ್ದು ಕುಜವಾಸರದಲ್ಲಿ ಅನಿಷ್ಟ ಫಲಗಳು. ಈ ದಿನ ಒಳ್ಳೆ ಫಲಗಳಿಲ್ಲ ನಿಮಗೆ. ಯಾರಿಗೆ ಮಂಗಳವಾರ ದಿನ ಈ ದಿನ ನಿಮಗೆ ಒಳ್ಳೆ ಫಲಗಳಿಲ್ಲ. ಏನೋ ಅವಶ್ಯ ವಸ್ತುಗಳ ಖರೀದಿ, ಅಲ್ಲಿ ಸಹ ನೀವೇನು ಮಾಡ್ತೀರಿ, ಖರೀದಿಗೆ ಹೋಗ್ತೀರಿ ಪರ್ಚೇಸಸ್ಗೆ. ಪ್ರಯಾಣ ಸೌಖ್ಯ, ಪ್ರಯಾಣದಲ್ಲಿ ನಿಮಗೆ ಸೌಖ್ಯ ಆಗ್ತದೆ. ಕುಟುಂಬದಲ್ಲಿ ಸಂತೋಷವಿರ್ತದೆ. ನೀವು ಮಹಾವಿಷ್ಣು ಧ್ಯಾನ ಮಾಡಿ, ಓ ನಮೋ ವಿಷ್ಣುವೇ ನಮೋ ನಮೋ ನಾರಾಯಣ ಅಂತ ಧ್ಯಾನ ಮಾಡಿ. 7 ನಿಮ್ಮ ಅದೃಷ್ಟ ಸಂಖ್ಯೆ. ದಕ್ಷಿಣ ದಿಕ್ಕು ನಿಮ್ಮ ಉತ್ತಮ ದಿಕ್ಕು. ಕೆಂಪು ಬಣ್ಣ ನಿಮ್ಮ ಇಷ್ಟಕರವಾದ ಬಣ್ಣ ಆಗಿರ್ತದೆ ಆತ್ಮೀಯರೇ. ಅದಾದಮೇಲೆ ವೃಶ್ಚಿಕ ರಾಶಿಯವರ ಗೋಚಾರಗಳು: ಶನಿ ಶುಭ ಸ್ಥಾನದಲ್ಲಿದ್ದು ಅಂಗಾರಕನ ಕೃಪೆಯಿಂದ ನಿಮಗೆ ಅಂದ್ಕೊಂಡಿರ್ತಕ್ಕಂಥ ಲಾಭಗಳೆಲ್ಲ ಇವತ್ತು ಬರ್ತದೆ. ಶುಭಕರವಾದ ದಿನ, ಬಹಳ ಒಳ್ಳೆಯ ಫಲಗಳಿದೆ. ವಿನಾಯಕನ ಧ್ಯಾನಿಸಿ, ಗಣಪತಿಯ ಒಂದು ಕೃಪೆಯಿಂದ ನಿಮ್ಗೆ ಒಳ್ಳೆಯದಾಗ್ತದೆ. ನಿಮಗೆ 3 ಅಂತಕ್ಕಂಥದ್ದು ಅದೃಷ್ಟ ಸಂಖ್ಯೆ ಈ ದಿನಕ್ಕೆ. ಪಶ್ಚಿಮ ದಿಕ್ಕಿನಲ್ಲಿ ನಿಮಗೆ ಉತ್ತಮ ಫಲಗಳಿದೆ. ಬಿಳಿಯ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣವಾಗಿದೆ. ಆತ್ಮೀಯರೇ, ಈ ದಿನ ನಿಮಗೆ ಶುಭವಾಗುತ್ತದೆ. ಅದೇ ರೀತಿಯಲ್ಲಿ ಆತ್ಮೀಯರೇ, ಮುಂದೆ ಬರ್ತಕ್ಕಂಥದ್ದು ಧನುಸ್ಸು ರಾಶಿ. ಧನುಸ್ಸು ರಾಶಿಯವರ ಗೋಚಾರ ಫಲಗಳು ಈ ದಿನ ಕಾರ್ಯದಲ್ಲಿ ಪ್ರಗತಿ, ಸ್ವಲ್ಪ ಮಟ್ಟಿಗೆ ನಿಧಾನಗತಿಯಲ್ಲಿ ಆಗು ಹೋಗುಗಳಂದರೆ ಬರ್ತಕ್ಕಂಥ ಲಾಭಗಳು ಬರ್ತವೆ. ವೃಥಾ ಕಲಹ, ನೀವು ಸುಮ್ಮನೆ ಇದ್ದರೂ ಸಹ ನಿಮ್ಮನ್ನು ಕೆಲವರು ಕೆದಕಿ ಜಗಳ ಮಾಡ್ಕೊಳ್ತಾರೆ. ಅದರಿಂದ ಧನಹಾನಿ, ಮಾನಹಾನಿ ಆಗ್ತದೆ, ಧನಹಾನಿ ಆಗ್ತದೆ. ಮನೆಯಲ್ಲಿ ಕಿರಿಕಿರಿ, ಇಷ್ಟಮಿತ್ರರಿಂದ ಸಲಹೆ. ಇಂಥ ಟೈಮ್ನಲ್ಲಿ ಇಷ್ಟಮಿತ್ರರು ಕೆಲವರು ಬರ್ತಾರೆ, ಒಳ್ಳೆ ಸಲಹೆ ಕೊಡ್ತಾರೆ, ಇದು ಹಿಂಗೆ ಮಾಡಬೇಕಾಗಿತ್ತು, ನಾನು ಹಂಗೆ ಮಾಡಬೇಕಾಗಿತ್ತು ಅಂತ. ಒಟ್ಟು ಸ್ವಲ್ಪ ಹುಷಾರಾಗಿರಿ ಇವತ್ತು. ಈ ದಿನ ಶನಿಮಹಾತ್ಮ ಧ್ಯಾನ ಮಾಡಿ. ಶನೇಶ್ವರ ವಿದ್ಮಹೇ ಛಾಯಾಪುತ್ರ ಆಗಿದ ತನ್ನ ಮಂತ್ರ ಪ್ರಚೋದನಾಗಲಿ ಓಂ ನಮೋ ಶನೇಶ್ವರಾಯ ನಮಃ ಅಂತೇಳಿ ಧ್ಯಾನ ಮಾಡಿ. ಬೆಳಗ್ಗೆ ಎದ್ಬಿಟ್ಟು ಆತ್ಮ ಧ್ಯಾನ ಮಾಡ್ತಾರೆ. ಅದರಿಂದ ನಿಮಗೆ ಆಗ್ತಕ್ಕಂಥ ಒಂದು ಕಿರಿಕಿರಿ, ನಿಮಗೆ ಮನಸ್ಸಿನ ಮೇಲೆ ಆಗ್ತಕ್ಕಂಥ ಒಂದು ಪರಿಣಾಮಗಳು ಕಡಿಮೆ ಆಗ್ಬೋದು. ಆದ್ಮೇಲೆ 9 ಈ ದಿನದ ನಿಮ್ಮ ಶುಭ ಸಂಖ್ಯೆ. ಪೂರ್ವ ದಿಕ್ಕಿನಲ್ಲಿ ಉತ್ತಮ ಫಲಗಳಿದೆ. ನೀಲಿಯ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರ್ತದೆ. ಅದೇ ರೀತಿಯಲ್ಲಿ ಆದ್ಮೇಲೆ ಮಕರ ರಾಶಿಯವರ ಈ ದಿನದ ಗೋಚಾರ ಫಲ ಏನಪ್ಪ ಅಂದರೆ, ಗುರುವಿನ ಕೃಪೆಯಿಂದ ಶುಭಕರವಾದ ದಿನ. ಅಂದರೆ ಗುರುಬಲ ಇದೆ ನಿಮಗೆ, ಶುಭಕರವಾಗಿರ್ತದೆ. ಬಂಧುಗಳೊಡನೆ ವಾಗ್ವಾದ ಜಯ. ಅಲ್ಲಿ ಏನೋ ಒಂದು ವ್ಯವಹಾರಕ್ಕೆ ಬರ್ತದೆ, ಬಂಧುಗಳ ಜೊತೆ ವಾಗ್ವಾದ ಮಾಡ್ತೀರಿ, ಜಯವನ್ನು ಹೊಂದುತ್ತೀರಿ. ಗೃಹ ಸೌಖ್ಯ ಜೊತೆಗೆ ಈ ದಿನ ಮಕರ ರಾಶಿ ಹೆಸರಿರ್ತಕ್ಕಂತಹ ಹಾಲು, ತರಕಾರಿ, ಹೂವು, ಹಣ್ಣು ಈ ರೀತಿ ಮಾರ್ತಕ್ಕಂಥ ವ್ಯಾಪಾರಸ್ಥರಿಗೆ ಉತ್ತಮವಾದ ವಹಿವಾಟು, ಒಳ್ಳೆಯ ವಹಿವಾಟಾಗ್ತದೆ, ಒಳ್ಳೆಯ ಲಾಭಗಳು ಸಿಗ್ತದೆ. ಈ ದಿನ ನೀವು ಮಹಾಗಣಪತಿಯನ್ನು ಧ್ಯಾನಿಸಿ. 6 ಅಂತಕ್ಕಂಥದ್ದು ನಿಮ್ಮ ಉತ್ತಮ ಸಂಖ್ಯೆ ಆಗಿರ್ತದೆ. ವಾಯುವ್ಯ ದಿಕ್ಕು ನಿಮ್ಮ ಉತ್ತಮ ದಿಕ್ಕಾಗಿರ್ತದೆ. ಹಸಿರು ಬಣ್ಣ ನಿಮಗೆ ಒಳ್ಳೆಯ ಅದೃಷ್ಟ ತಂದು ಕೊಡ್ತದೆ. ತರಕಾರಿ ವ್ಯಾಪಾರಿಗಳಿಗೆಲ್ಲ ಒಳ್ಳೆಯ ಅದೃಷ್ಟ ಇರ್ತದೆ ಇವತ್ತು, ಹಸಿರು ಬಣ್ಣ ತರಕಾರಿ ಮಾರೋರಿಗೆಲ್ಲನೂ. ಆದಮೇಲೆ ಕುಂಭರಾಶಿಯವ್ರಿಗೆ ಇದೇನೇನಪ್ಪ ಅಂದರೆ ಮಿಶ್ರ ಫಲಗಳು. ಅದು ಕಡೆ ಒಳ್ಳೇದಾಗ್ತದೆ, ಇದು ಕಡೆ ಕೆಟ್ಟದಾಗ್ತದೆ. ಒಳ್ಳೆ ಮಾತು ಹೇಳ್ತಾರೆ, ಕೆಟ್ಟ ಮಾತು ಹೇಳ್ತಾರೆ. ಹಾಗೂ ಔಷಧ ವ್ಯಾಪಾರ ಮಾಡ್ತಕ್ಕಂಥವ್ರು ವೈದ್ಯರುಗಳಿಗೆ ಈ ದಿನ ಶುಭ ದಿನ, ಒಳ್ಳೆ ವ್ಯಾಪಾರ ಆಗ್ತದೆ. ಹಾಗೂ ಈ ರಾಶಿಯವ್ರಿಗೆ ಈ ದಿನ ಗೃಹ ಸೌಖ್ಯ ಇದೆ. ಬಂಧು ಮಿತ್ರರಿಂದ ಒಳ್ಳೆಯ ಮಾತು ಬರ್ತದೆ, ಮಕ್ಕಳಿಂದ ಒಳ್ಳೆಯ ಮಾತು ಬರ್ತದೆ. ಈ ದಿನ ಒಳ್ಳೆಯ ದಿನ ಇರ್ತದೆ. ನೀವು ನಾಗರಾಜನನ್ನು ಧ್ಯಾನಿಸಿ. ನಾಗರಾಜನಂದರೆ ನೀವು ನಾಗರಕಲ್ಲಿಗೆ ಹೋಗ್ತಿರಲ್ಲ, ಆ ನಾಗರಕಲ್ಲು ಹೋಗಿ ನಾಗರಕಲ್ಲಿಗೆ ಒಂದು 3 ಪ್ರದಕ್ಷಿಣೆ ಹಾಕಿ ನಿಮಗೆಲ್ಲ ಸರಿ ಹೋಗ್ತದೆ. 5 ಅಂತಕ್ಕಂಥದ್ದು ಈ ದಿನದ ನಿಮ್ಮ ಅದೃಷ್ಟ ಸಂಖ್ಯೆ. ಅದೇ ರೀತಿಯಾಗಿ ಉತ್ತರ ದಿಕ್ಕಿನಲ್ಲಿ ನಿಮಗೆ ಏನು ಒಳ್ಳೆಯ ಫಲವಿದೆ ಮತ್ತು ಕೇಸರಿ ಬಣ್ಣ ನಿಮಗೆ ಅದೃಷ್ಟದ ಬಣ್ಣ ಆಗಿರ್ತದೆ. ಅದಾದಮೇಲೆ ಮೀನರಾಶಿಯವರು.
ಮೀನರಾಶಿಯವರಿಗೆ ಶನಿ ಕೃಪೆ ಇದೆ ಅವ್ರ ಮೇಲೆ, ಉತ್ತಮವಾದ ದಿನ. ಆದರೂ ಸಹ ದೇಹದಲ್ಲಿ ಸ್ವಲ್ಪ ಆಲಸ್ಯ ಇರ್ತದೆ, ಮನಸ್ಸಿಗೆ ಸ್ವಲ್ಪ ಕಿರಿಕಿರಿ ಇರ್ತದೆ ಮತ್ತು ಸ್ನೇಹಿತರಲ್ಲಿ ಸ್ವಲ್ಪ ಅಪವಾದಗಳು ಬರ್ತದೆ. ಇವತ್ತು ಅಪವಾದಗಳು ಬರ್ತದೆ, ಏನೋ ಚರ್ಚೆಗಳಾಗ್ತದೆ, ಇವೆಲ್ಲ ಆಗ್ತದೆ. ಆದರೂ ಸಹ ಶನಿ ಪ್ರಭಾವದಿಂದ ನಿಮಗೆ ಒಳ್ಳೆಯದಾಗ್ತದೆ, ಎಲ್ಲ ಒಳ್ಳೆಯದಾಗ್ತದೆ. ಮಂದಚೇಷ್ಟೆಗಳಿರೋದಿಲ್ಲ, ಎಲ್ಲ ಕಾರ್ಯಗಳು ಸಹ ಸುಗಮವಾಗಿ ಸಮಯಕ್ಕೆ ತಕ್ಕಂಗೆ ಆಗ್ತದೆ. ನೀವು ಸುಬ್ರಹ್ಮಣ್ಯನ ಧ್ಯಾನಿಸಿ. ಹಾಗೂ ನಿಮ್ಮ ಅದೃಷ್ಟದ ಸಂಖ್ಯೆ 4 ಆಗಿರ್ತದೆ. ನೈಋತ್ಯ ದಿಕ್ಕಿನಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ನಡೀತದೆ. ಅದೇ ರೀತಿಯಲ್ಲಿ ಕಪ್ಪು ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರುತ್ತೆ. ಆದ್ಮೇಲೆ ಈ ದಿನ ನಿಮಗೆಲ್ಲರಿಗೂ ಶುಭವಾಗಲಿ. ನಿಮಗೆ ಆದಿತ್ಯಾದ ನವಗ್ರಹಗಳ ಪ್ರಸಾದದಿಂದ ಬಹಳ ಒಳ್ಳೆಯ ದಿನ ಇದಾಗಿರಲಿ. ಪ್ರತಿದಿನವೂ ಸಹ ಹಲವಾರು ಬದಲಾವಣೆಗಳಾಗ್ತಾ ಇರ್ತದೆ. ಅದಕ್ಕೆಲ್ಲ ರಾಶಿಯ ಗೋಚಾರಗಳು, ದಿನ, ವಾರ, ನಕ್ಷತ್ರಗಳ ಮೇಲೆ ಸಹ ಅದು ಅವಲಂಬಿತವಾಗಿರುತ್ತೆ. ಆತ್ಮೀಯರೇ, ಈ ದಿನ ರಾಹುವಿನ ಕಾರಕಗಳ ಬಗ್ಗೆ ತಿಳಿಯೋಣ. ರಾಹು ಅಂದರೆ ಎಲ್ಲರಿಗೂ ಭಯ. ಬಹಳಷ್ಟು ಜನ ರಾಹುವಿನ ಪೂಜೆ ಹೆಚ್ಚು ಜನ ಮಾಡ್ತಾರೆ. ಯಾಕಂದರೆ ಅವರಿಗೆ ರಾಹುಂ ಕರೋತಿ ಬಾಹುಬಲಂ ವಿಜಯಂ ಅಂತಾರೆ. ರಾಹುವಿನ ಒಂದು ಕೃಪೆ ಇದ್ದರೆ, ಆತನ ಉಚ್ಚ ಸ್ಥಾನಗಳಲ್ಲಿ, ತ್ರಿಕೋಣ ಸ್ಥಾನಗಳಲ್ಲಿದ್ದರೆ ಜನಬಲ, ಧನಬಲ, ಬುದ್ಧಿಬಲ, ಎಲ್ಲ ಬಲಗಳು, ಹಣಬಲ, ಎಲ್ಲ ಬಲ ಇರ್ತದೆ. ಬಲ ಕುಸಿದಾಗ ಪ್ರತಿಯೊಬ್ಬರು ರಾಹುವಿನ ಧ್ಯಾನ ಮಾಡ್ತಾರೆ. ಇವಾಗ ನಾವು ನೋಡಿ, ಇವಾಗ ಕ್ರಿಕೆಟ್ ಪ್ಲೇಯರ್ಗಳಿರ್ತಾರೆ, ಅವ್ರಿಗೆ ಒಂದು ಪರ್ಫಾರ್ಮೆನ್ಸ್ ಆಗಿ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ಏನು ಮಾಡ್ತಾರೆ ಅವರು? ಸೀದಾ ಕುಕ್ಕೆಗೆ ಹೋಗ್ತಾರೆ, ಘಾಟಿಗೆ ಹೋಗ್ತಾರೆ, ಕಾಳಹಸ್ತಿಗೆ ಹೋಗ್ತಾರೆ ಹಾಗೂ ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗ್ತಾರೆ. ಇವ್ರು ಏನಪ್ಪ ಅಂದರೆ ರಾಹು, ನಿಮ್ಗೆ ರಾಹು ನೀಚ ಸ್ಥಾನದಲ್ಲಿದ್ದಾನೆ, ನಿಮ್ಗೆ ರಾಹು ಬಲ ಇಲ್ಲ, ರಾಹುಂ ಕರೋತಿ ಬಾಹುಬಲ. ಅದೇ ರೀತಿಯಲ್ಲಿ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನು, ರಾಜಕಾರಣಿಗಳು ಮತ್ತು ಸಾಮಾನ್ಯ ಜನರು ಸಹ ಅವರಿಗೆ ಸೋಲಾದಾಗ ನಮ್ಮಂಥ ಜ್ಯೋತಿಷಕ್ಕೆ ಹೋದಾಗ ನೀವು ರಾಹು ನೀಚ ಸ್ಥಾನದಲ್ಲಿದ್ದಾನಪ್ಪ, ನೀವು ಹೋಗಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ, ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗಿ, ಅಲ್ಲಿ ಹೋಗ್ಬಿಟ್ಟು ಸರ್ಪಕ್ಕೆ ಪೂಜೆ ಮಾಡಿಸಿ ಅಂತ ಹೇಳ್ತಾರೆ. ಇದು ರಾಹು. ರಾಹುವಿನ ಕಾರಕಗಳು ಯಾವುದಪ್ಪ ಅಂದರೆ ಹೆಚ್ಚು ಮಾತಾಡೋರು ರಾಹು ಕಾರಕರು. ತಮಾಷೆ ಮಾಡ್ತಾರೆ ಕೆಲವರು, ಏನೋ ರಾಹು ಬಂದಿದ್ದಾನೆ, ರಾಹು ಅಂದರೆ ಏನಪ್ಪ ಅಂದರೆ ಇವ್ನು ಬಿಡೋದಿಲ್ಲ ನಿಮ್ಮನ್ನು, ಇವತ್ತೆಲ್ಲ ಮಾತಾಡ್ತಾ ಇರ್ತಾನೆ, ನಿಮ್ಗೆ ಶುರು ಮಾಡಿದ್ರೆ ಎಂಡಿಂಗಿಲ್ಲ ಅವನಿಗೆ, ಅವನು ರಾಹು ಅಂತ ಕರೀತಾರೆ. ಅಂದರೆ ಸುಮ್ಮನೆ ಮಾತಾಡೋಣ ಬಂದನಪ್ಪ ರಾಹು ಅಂತಾರೆ. ಹೆಚ್ಚು ಹಿಂದಿನ ಕಾಲದವರು ಹೆಚ್ಚು ಮಾತಾಡ್ತಕ್ಕಂಥವ್ರು, ನಾನಾ ವಿಧ ವೇಷಭೂಷಣ ಧರಿಸ್ತಕ್ಕಂಥವ್ರು, ಚಿತ್ರ ವಿಚಿತ್ರ ಏನೋ ಈ ಒಂದೊಂದು ಮ್ಯಾಚಿಂಗ್ ಇಲ್ಲದೆ ಇರ್ತಕ್ಕಂಥ ಬಟ್ಟೆ ಹಾಕ್ಕೊಳ್ಳೋದು, ಏನೋ ಚಿತ್ರ ಚಿತ್ರವಾಗಿ ಬಟ್ಟೆಗಳನ್ನ ಆಸೆ ಪಡ್ತಕ್ಕಂಥವ್ರು ಸಹ ರಾಹುಗ್ರಸ್ತ ಆಗಿರ್ತಾರೆ. ಮತ್ತು ಮಾಟವಿದ್ಯೆ, ಮಾಟಗಳು ಮಂತ್ರಗಳು ಮಾಡೋರು ಸಹ ರಾಹುವಿಗೆ ಬಹಳ ಗಮನ ಕೊಡ್ತಾರೆ. ಅವರು ರಾಹು ಕಾರಕರಾಗಿರ್ತಾರೆ. ಅವರು ಮಾಟ ಮಂತ್ರ ಮಾಟ ಮಾಡೋರು. ಉದ್ದು ಅಂತಕ್ಕಂಥದ್ದು, ಉದ್ದಿನ ಬೇಳೆ, ಉದ್ದು ಅವೆಲ್ಲ ರಾಹುವಿನ ಒಂದು ಕಾರಕ. ಉದ್ದಿನ ಬೇಳೆಯ ಕೆಲಸವೇನು ಉಬ್ಬೋದು. ಅದೇ ರೀತಿಯಲ್ಲಿ ಸಹ ರಾಹುಗ್ರಸ್ತವಾಗಿರ್ತಕ್ಕಂಥ ಹೆಚ್ಚು ಉಬ್ಬಕ್ಕೆ ಹೋಗ್ತಾರೆ, ಸ್ಥೂಲಕಾರಾಗಿರ್ತಾರೆ. ಇದು ರಾಹುವಿನ ಕಾರತ್ವಗಳು.
ನಾಳೆ ಆದಮೇಲೆ ಕೇತುವಿನ ಕಾರಕತ್ವ ತಿಳಿದು ನಿಮಗೆ ಟೇಬಲ್, ನಿಮಗೆ ಈ ಸ್ಕ್ರೀನಲ್ಲಿ ಟೇಬಲ್ ಕೊಡ್ತೀನಿ. ಅದೇ ರೀತಿಯಲ್ಲಿ ನಿಮಗೂ ಸಹ ಟೇಬಲ್ ಹೇಳ್ತೀನಿ. ಅಂದರೆ ಸೂರ್ಯನಿಗೆ ಯಾರು ಕಾರಕರು ಅದು ಚೆನ್ನಾಗಿ ತಿಳ್ಕೊಂಡಿರ್ಬೇಕು. ಚಂದ್ರನಿಗೆ ಯಾರು ಕಾರಕರು, ನವಗ್ರಹಗಳಿಗೆ ಎಲ್ಲ ಒಬ್ಬೊಬ್ರಿಗೆ ಯಾರ್ಯಾರು ಕಾರಕಗಳು ಅಂತ ಹೇಳ್ತೀನಿ. ಅವರ ಒಂದು ಇದನ್ನು ಚಾರ್ಟನ್ನು ನಾಳೆ ಕೊಡ್ತೀನಿ ನಿಮಗೆ, ಅದನ್ನು ಹಾಕ್ಕೊಳ್ಳಿ. ನಾಳೆ ಕೇತುವಿನ ಬಗ್ಗೆ ಜಾಸ್ತಿ ಇಲ್ಲ ಕೇತುವಿಗೆ, ಯಾಕಂದರೆ ಕೇತುವಿನ ಕುಲೋನ್ನತಿಂ ಅನ್ನೋ ಒಂದೇ ಕೆಲಸ ಇರೋದ್ರಿಂದ ಅದು ನೆಕ್ಸ್ಟ್ ಏನಿದೆ ಅಂತ ಹೇಳ್ಬಿಟ್ಟು ಕೇತುವನ್ನು ಮುಗಿಸ್ಬಿಟ್ಟು ನಿಮಗೆ ಈ ಟೇಬಲ್ ಒಂದು ಕೊಡ್ತೀನಿ, ನೀವು ಉಪಯೋಗಿಸ್ಕೊಳ್ತಾರೆ. ಯಾಕಂದರೆ ನೀವು ಜ್ಯೋತಿಷ ಹೇಳೋಕ್ಕೆ ಉಪಯೋಗಿಸ್ಬೇಕಂತೇನಿಲ್ಲ. ಯಾರಾದರೂ ಅಂದ್ರೆ ಮಾರ್ಗ ಕೇಳಿದಾಗ ಸಹ ಈ ರಾಹು ಅಂದರೆ ಹೆಂಗಿರ್ತದಪ್ಪ ಅಂತ ಹೇಳ್ಬೋದಲ್ಲ ನೀವು ಅದು. ಮತ್ತು ಈ ಸ್ಥಾನದಲ್ಲಿದ್ದರೆ ನಿಮ್ಗೆ ತೊಂದರೆ ಇರ್ತಪ್ಪ ಅಂತಲೂ ತಿಳ್ಕೊ. ಅದೆಲ್ಲ ಟೇಬಲ್ ಫಿಂಗರ್ ಟಿಪ್ಸು, ಅವೇನು ಜಾಸ್ತಿ ಕಷ್ಟಕರವಾದಲ್ಲ. ಸ್ವಲ್ಪ ಜ್ಞಾನ ಇದ್ದರೆ ನಿಮಗೆ ಫಿಂಗರ್ ಟಿಪ್ಸು. ಸೂರ್ಯನು ಕ್ಷೇತ್ರ ಯಾವುದು, ಕ್ಷೇತ್ರದಲ್ಲಿ ಯಾರ್ತಾರೆ ಕುಜನು, ಕುಜನ ಕ್ಷೇತ್ರ ಸೂರ್ಯನು, ಅದೆಲ್ಲಲ್ಲೇ ಅಲ್ಲಲ್ಲೇ ನಂಬರ್ಗಳು ಹಾಕೊಂಡ್ಬಿಡ್ಬೇಕು. ಅದಕ್ಕೆ ಅದು ನಂಬರ್ ಹಾಕ್ಕೊಂಡ್ರೆ ನಿಮ್ಗೆ ಆಟೋಮೆಟಿಕ್ಕಾಗಿ ಗೊತ್ತಾಗ್ತದೆ. ಆದಮೇಲೆ ಅದೇ ರೀತಿಯಾಗಿ ನಿಮ್ಮೆಲ್ಲರ ಒಂದು ಇದು ಸಹಕಾರದಿಂದ ನಾವು ಇದೊಂದು ಜಾತಕ ಅಂದ್ರೇನು, ಜಾತಕ ಅಂದ್ರೇನು, ಜನಗಳ ಜೀವನದ ಬಗ್ಗೆ ತಿಳಿತಕ್ಕಂಥದ್ದು. ಜ್ಯೋತಿಷ್ಯ ಅಂದರೆ ದಾರಿಗೆ ಬೆಳಕೊಡ್ತಕ್ಕಂಥದ್ದು. ಇವತ್ತು ಬೆಳಗ್ಗೆನೇ ತಿಳ್ಕೊಂಬಿಡೋದು ನಿಮಗೇನು ತೊಂದರೆ ಆಗ್ತದೆ, ಕಲಹಗಳಾಗಬೇಕಾದಾಗ ಕಲಹಕಾರಕನಾಗಿರ್ತಕ್ಕಂಥ ದೇವರನ್ನ ಧ್ಯಾನ ಮಾಡಿಕೊಂಡ್ರೆ ಅದನ್ನು ಕಲಹಗಳು ಅವಾಯ್ಡ್ ಮಾಡ್ಬೋದು. ಅಂದರೆ ಯಾವುದೂ ಕರ್ಮನ ಕಾರ್ಯಗಳನ್ನ ಯಾರೂ ನಾವು ಅಡ್ಡಪಡಿಸೋಕ್ಕಾಗಲ್ಲ, ಏನೇ ಆಗಬೇಕು ಅದೆಲ್ಲ ಆಗೋಗ್ತಾ ಇರ್ತದೆ ಜೀವನದಲ್ಲಿ. ಆದರೂ ಸಹ ಸ್ವಲ್ಪ ಹುಷಾರಾಗ್ಬೋದು ಅಂತಕ್ಕಂಥ ಒಂದು ಕಾರಣಕ್ಕಾಗಿ ಜ್ಯೋತಿಷ್ಯ ತಿಳ್ಕೊಳ್ಬೇಕು. ನಿಮಗೆ ಬೆಳಿಗ್ಗೆ 5 ಗಂಟೆಗೆಲ್ಲ ಬಂದ್ಬಿಡ್ತದೆ ಆದಮೇಲೆ ಏನು ಈ ದಿನ ಏನು ವಾರ, ಈ ದಿನ ತಿಥಿ ಯಾವುದು, ದ್ವಿತೀಯನ ತೃತೀಯನ ಎಷ್ಟೊತ್ತರೆಗಿರ್ತದೆ. ಅದೇ ರೀತಿಯಲ್ಲಿ ನಿಮಗೆ ಈ ದಿನದ ನಕ್ಷತ್ರ ಯಾವುದು, ಯಾಕಂದರೆ ಅದೊಂದು ಮಗು ಹುಟ್ಟಿರ್ತದೆ, ಆ ನಕ್ಷತ್ರ ಈ ದಿನದ ನಕ್ಷತ್ರ ಇದು ಇವಾಗಲೇ ತಿಳ್ಕೊಂಬಿಟ್ಟಿದ್ರೆ ಒಂದು ಕಡೆ ಗುರ್ತಾಕೊಂಬಿಟ್ಟಿದ್ರೆ ಆ ಟೈಮ್ ಬಿಟ್ಟಿದ್ರೆ ಬಿಟ್ಟಿಟ್ಲ ನಕ್ಷತ್ರ ಹುಟ್ಟಿಲ್ಲ ಅಂತ, ಈ ಮಗು ಇಂಥ ನಕ್ಷತ್ರದಲ್ಲಿ ಹುಟ್ಟಿದೆ ಅಂತ ಅಂದ್ಕೋಬೋದು. ಆದ್ಮೇಲೆ ಈ ದಿನ ರಾಹುಕಾರಕ ಅಂತ ತಿಳಿಸಿದ್ದೇನೆ. ನಾಳೆ ಗುರುವಾರ ದಿನ ನಿಮಗೆ ಈ ಮಹಾಲಯ ಪಕ್ಷದ ಒಂದು ಅರಿವನ್ನು ಕೊಡ್ತೀನಿ. ಮಹಾಲಯ ಪಕ್ಷ ಅಂದರೆ ಎಂಥ ಪವಿತ್ರವಾಗಿರ್ತಕ್ಕಂಥದ್ದು, ಪಿತೃಲೋಕ ಅಂದರೆ ಎಲ್ಲಿರ್ತದೆ, ಆ ಪಿತೃಲೋಕದಲ್ಲಿರ್ತಕ್ಕಂಥ ಪಿತೃಗಳಿಗೆ ಈ 15 ದಿನನೇ ಯಾಕೆ ಪ್ರಮುಖ ಆಗಿರ್ತಕ್ಕಂಥ ವಿಷಯಗಳೆಲ್ಲನೂ ಗುರುವಾರ ನಿಮ್ಮಲ್ಲಿ ಚರ್ಚೆ ಮಾಡ್ತೇನೆ. ಆತ್ಮೀರೋ, ಗುರುವಾರ ಮಧ್ಯಾಹ್ನ, ಇದು ಮಧ್ಯಾಹ್ನದ 1:30 ಗಂಟೆಗೆ ರಿಲೀಸ್ ಆಗ್ತದೆ ಒಂದು ಇದು ಪ್ರೋಗ್ರಾಮು. ನೀವೆಲ್ಲ ಅದನ್ನು ನೋಡಿ ನಿಮ್ಮ ಅಭಿಪ್ರಾಯಗಳು ತಿಳಿಸಿ. ನಿಮಗೇನಾದ್ರು ಒಂದು ಸಮಸ್ಯೆಗಳು ಅಥವಾ ಅದರಿಂದ ಅರ್ಥವಾಗದೇ ಇರ್ತಕ್ಕಂಥ ಏನಾದರೂ ಇದ್ದರೆ ನಿಮಗೆ ನಮ್ಮನ್ನು ಕೇಳಿ, ನಾವು ಅದಕ್ಕೆ ಉತ್ತರ ಹೇಳ್ತೀವಿ. ನಿಮ್ಮ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ಅದರಲ್ಲಿ ತಿಳಿಸ್ಕೊಡಿ ನಮಗೆ, ನಾವು ಅದನ್ನು ನಿಮಗೆ ಸಾಲ್ವ್ ಮಾಡ್ತೀವಿ. ಅರ್ಥವಾಗದಿದ್ದರೆ ಮತ್ತೆ ಒಂದು ಸರಿ ಹೇಳ್ತೀವಿ. ಇದು ನಿಮ್ಮಲ್ಲಿ ಕಳಕಳಿ ಮನವಿ ಏನಪ್ಪ ಅಂದರೆ, ನಮ್ಮ ಸಾಯಿ ಸ್ಮೃತಿ ಅಂತಕ್ಕಂಥ ಒಂದು ಚಾನಲ್ನ ನೀವೆಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡುವಾಗ ಕ್ಲೀನಾಗಿ ಒಳಕ್ಕೆ ಹೋಗಿ ಸಾಯಿ ಸ್ಮೃತಿ H1K ಅಂತ ಇರ್ತದೆ, ಅಲ್ಲಿ ಏನೋ ನೀವು ಸಬ್ಸ್ಕ್ರೈಬ್ ಅಂತಕ್ಕಂಥ ಒತ್ತಿ ಬೆಲ್ ಐಕಾನನ್ನು ಮತ್ತೆ ಒತ್ತಬೇಕಲ್ಲಿಗೆ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತೀವಿ ಮಹನೀಯರೇ. ಈ ದಿನ ಈ ಜ್ಯೋತಿಷದ ವಿಷಯ ಇಲ್ಲಿಗೆ ಮುಗಿಸ್ತೀವಿ. ಇನ್ನು ನಾಳೆ ಮಾಮೂಲಿಯಾಗಿ ಇರ್ತದೆ. ಜೈ ಶ್ರೀರಾಮ್.